ಶ್ರೀ ಹಯಗ್ರೀವ ಮಂತ್ರ ಹಯಗ್ರೀವ ಮಂತ್ರದ ಅರ್ಥ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. ಅರ್ಥ: ಜ್ಞಾನ ಸ್ವರೂಪನೂ, ಸ್ಫಟಿಕದಂತೆ ಪರಿಶುದ್ಧನೂ, ಎಲ್ಲಾ ಜ್ಞಾನಕ್ಕೂ ಆಧಾರನೂ ಆಗಿರುವ ಭಗವಾನ್ ಹಯಗ್ರೀವನನ್ನು ನಾನು ಪೂಜಿಸುತ್ತೇನೆ. ಅರ್ಥ ಅರ್ಥಸಹಿತ ಶ್ರೀ ಹಯಗ್ರೀವ ಮಂತ್ರ ಜ್ಞಾನಾನಂದಮಯಂ ದೇವಂ ಶ್ಲೋಕವು ಹಯಗ್ರೀವ ದೇವರಿಗೆ ಮೀಸಲಾಗಿದೆ. ಈ ಶ್ಲೋಕವನ್ನು ಪಠಿಸುವವನು ಶಿಕ್ಷಣದ ನಿಜವಾದ ಜ್ಞಾನವನ್ನು ಪಡೆಯುತ್ತಾನೆ, ಅಧ್ಯಯನದಲ್ಲಿ ಉತ್ತಮ ಏಕಾಗ್ರತೆಯನ್ನು ಪಡೆಯುತ್ತಾನೆ, ಮಾತಿನಲ್ಲಿ ನಿರರ್ಗಳತೆ, ಚರ್ಚೆಗಳಲ್ಲಿ ಪಾಂಡಿತ್ಯ, ಶಬ್ದಕೋಶವನ್ನು ಹೊಂದಿರುತ್ತಾನೆ ಮತ್ತು ಉತ್ತಮ ಸ್ಮರಣಶಕ್ತಿಯನ್ನು ಹೊಂದಿರುತ್ತಾನೆ. ಹಯಗ್ರೀವ (ಹಯವಧಾನ ಅಥವಾ ಹಯಗ್ರೀವ), ಕಡಿಮೆ ಪ್ರಸಿದ್ಧ ವಿಷ್ಣು ಅವತಾರ, ಕುದುರೆ ಮುಖದ ದೇವರು. ಅವನು ಜ್ಞಾನದ ಸಾಗರ, ಬುದ್ಧಿವಂತಿಕೆ, ಅಲ್ಲಿ ಬ್ರಹ್ಮ ಮತ್ತು ದೇವತೆ ಸರಸ್ವತಿ ಉದಯಿಸುತ್ತಾರೆ. ಅವನು ವೇದದ ನಾಲ್ಕು ರೂಪಗಳು, ಅಂದರೆ ಋಗ್, ಯಜುರ್, ಸಾಮ ಮತ್ತು ಅಥರ್ವ ವೇದಗಳು. ಅವನನ್ನು ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವರಾಗಿ ಪೂಜಿಸಲಾಗುತ್ತದೆ. ಸರಸ್ವತಿ ದೇವಿಗೆ ಜ್ಞಾನವನ್ನು ಕಲಿಸಿದವನು ಅವನು. ಮಾನವ ದೇಹ ಮತ್ತು ಕುದುರೆಯ ತಲೆಯೊಂದಿಗೆ, ಹೊಳೆಯುವ ಬಿಳಿ ಬಣ್ಣದಲ್ಲಿ, ಬಿಳಿ ವಸ್ತ್ರಗಳನ್ನು ಧರಿಸಿ ಮತ್ತು ಬಿಳಿ ಕಮಲದ ಮೇಲೆ ಕುಳಿತಿದ್ದಾನೆ. ಹಯಗ್ರೀವನನ್ನು ಪುರಾಣಗಳಲ್ಲಿ ಮಧು ಮತ್ತು ಕೈಟಭ ರಾಕ್ಷಸರಿಂದ ವೇದಗಳನ್ನು ರಕ್ಷಿಸಿ ಬ್ರಹ್ಮನಿಗೆ ಮತ್ತೆ ಕಲಿಸಿದ್ದಕ್ಕಾಗಿ ಆಚರಿಸಲಾಗುತ್ತದೆ. ಅವನು ಎಲ್ಲಾ ಜೀವಿಗಳನ್ನು ರಕ್ಷಿಸುತ್ತಾನೆ. ಅವನ ಅನುಗ್ರಹವಿಲ್ಲದೆ ನಾವು ಉತ್ತಮ ಜ್ಞಾನವನ್ನು ಪಡೆಯಲು ಸಾಧ್ಯವಿಲ್ಲ. ಓಂ ಶ್ರೀ ಮಹಾವಿಷ್ಣುವಿನ ಸಾಕಾರ ರೂಪವಾದ ಮಹಿಮಾನ್ವಿತ ಭಗವಾನ್ ಹಯಗ್ರೀವನ ಬಗ್ಗೆ ಧ್ಯಾನಿಸೋಣ. ವಾಕ್ ಪ್ರಭುವಾದ ಆ ಮಹಾನ್ ವಾಗೀಶ್ವರನು ನಮ್ಮ ಮನಸ್ಸು ಮತ್ತು ತಿಳುವಳಿಕೆಯನ್ನು ಪ್ರೇರೇಪಿಸಲಿ ಮತ್ತು